ಬಾಂಗ್ಲಾದೇಶದ ಅಮಾಯಕ ಹಿಂದೂಗಳ ಮೇಲೆ ಕೊಲೆ, ಅತ್ಯಾಚಾರ ಹಾಗೂ ಮಂದಿರಗಳನ್ನು ಹಾಳು ಮಾಡುವುದನ್ನು ಕೂಡಲೇ ನಿಲ್ಲಿಸಬೇಕು ಎಂದು ಹಿಂದೂ ಹಿತರಕ್ಷಣಾ ಸಮಿತಿಯ ಜಿಲ್ಲಾಧ್ಯಕ್ಷ ವಾಸುದೇವ್ ಜೆಆರ್ ಆಗ್ರಹಿಸಿದರು.
ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಭಾರತ ಸರ್ಕಾರದ ಸಹಯೋಗದೊಂದಿಗೆ ಅದು ಜನ್ಮ ತಾಳ್ತು. ಬಾಂಗ್ಲಾದೇಶದ ಭಾರತ ದೇಶದ ಒಂದು ಸ್ನೇಹದಿಂದ ಇದ್ದು ಜ ನಡೀತಕ್ಕಂಥ ಒಂದು ಇದನ್ನು ಕೆಲವು ದುಷ್ಟಶಕ್ತಿಗಳು ಇದನ್ನು ಒಡಿಬೇಕು ಅನ್ನೋ ಒಂದು ದೃಷ್ಟಿಯಿಂದ
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಾಂಗ್ಲಾದೇಶದಲ್ಲಿ ಹಿಂದೂ ಬಾಂಧವರ ಮನೆಗಳು, ಮಠಗಳು, ಅಂಗಡಿಗಳು, ಕಚೇರಿಗಳ ಮೇಲೆ ದಾಳಿಯಾಗುತ್ತಿದೆ. ಮಂದಿರಗಳನ್ನು ಕೆಡವುತ್ತಿದ್ದಾರೆ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ನಡೆಯುತ್ತಿವೆ. ಹಿಂದೂಗಳು ಉಸಿರಾಡುವುದೇ ಕಷ್ಟವಾಗುತ್ತಿದೆ. ಇಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ತಕ್ಷಣವೇ ರಕ್ಷಣೆಗೆ ಮುಂದಾಗಬೇಕು ಎಂದು ಹೇಳಿದರು.
ಮೂವತ್ತೆರಡು ಪರ್ಸೆಂಟಷ್ಟು ಹಿಂದೂಗಳು ಬಾಂಗ್ಲಾದೇಶದಲ್ಲಿ ವಾಸವಾಗಿದ್ದರು. ಈಗ ಅದು ಬರೀ ಎಂಟು ಪರ್ಸೆಂಟಿಗೆ ಕೆಳಗಿಳಿದಿದೆ. ಈ ಎಂಟು ಪರ್ಸೆಂಟ್ ಇರ್ತಕ್ಕಂಥ ಹಿಂದೂಗಳ ಮೇಲೆ, ಅವರ ಆಸ್ತಿಗಳ ಮೇಲೆ, ಅವರ ಹೆಣ್ಣು ಮಕ್ಕಳ ಮಾನಹರಣದ ಜೊತೆಗೆ ತುಂಬ ಹಿಂಸಾತ್ಮಕ ಕೃತಿ ಕೃತಿಗಳನ್ನ ನಡೆಸ್ತಾ ಇದ್ದಾರೆ. ಇದೆಲ್ಲದು ನಾವು ನೋಡಿಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗಲ್ಲ. ಯಾಕೆಂದರೆ ನಮ್ಮ ರಾಷ್ಟ್ರದಲ್ಲೂ ಈ ಥರ ದೌರ್ಜನ್ಯಗಳನ್ನು ನಡೆಸಲಿಕ್ಕೆ ಇವರುಗಳು ಪಿತೂರಿ ನಡೆಸ್ತಾ ಇದ್ದಾರೆ, ಟ್ರಯಲ್ ಮಾಡ್ತಾ ಇದ್ದಾರೆ ಅಂತ ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ. ಸೊ ಇದನ್ನು ನಾವು ಮೊಟ್ಟ ಮೊದಲನೇದಾಗಿ ಪ್ರಪಂಚದ ಎಲ್ಲ ರಾಷ್ಟ್ರಗಳಿಗೆ ಕೇಳ್ಕೊಳ್ಳೋದು, ಅಲ್ಪಸಂಖ್ಯಾತರು ಯಾರೇ ಇರ್ಬೋದು, ಯಾವುದೇ ಕಮ್ಯುನಿಟಿ ಇರ್ಬೋದು, ಅವ್ರನ್ನ ಪ್ರೊಟೆಕ್ಟ್ ಮಾಡಬೇಕು, ಅವರಿಗೆ ಬದುಕಲು ಬಿಡಬೇಕು, ಅವರ ಆಸ್ತಿಪಾಸ್ತಿ ಮಾನಹರಣ ಇದೆಲ್ಲ ಮಾಡೋದು ತಪ್ಪು ಎಂಬುದು ಸಂದೇಶವನ್ನು ಭಾರತದ ಮೂಲಕ ನಾವು ಕಳಿಸ್ತಾ ಇದ್ದೇವೆ. ಈ ಸಮಯದಲ್ಲಿ ಅವರು ಎಷ್ಟು ದುಷ್ಟ ಶಕ್ತಿಗಳು ಎಷ್ಟು ವಿಚಿತ್ರಕಾರಿಯಾಗಿ ಕೆಲಸ ಮಾಡಿದ್ದಾರೆ ಅಂದರೆ ನಿಮಗೆ ಕೆಲವೊಂದು ನಿದರ್ಶನಗಳನ್ನ ನಾವು ಕೊಡಬಲ್ಲೆ. ಇದು ಬಲ್ಲ ಮೂಲಗಳಂತ ಬಂದಿರತಕ್ಕಂಥ ಪ್ರತಿಯೊಂದು ಡಾಕ್ಯುಮೆಂಟು ನಾಲ್ಕು ಐದು ಆರನೇ ತಾರೀಕು ನಡೆದಕ್ಕಂಥ ದೇವಸ್ಥಾನಗಳ ಮೇಲೆ ನಡೆದ ದೌರ್ಜನ್ಯ ಇರ್ಬೋದು, ಹಿಂದೂ ಹೆಣ್ಣುಮಕ್ಕಳ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯಗಳಿರ್ಬೋದು, ಅಥವಾ ಸರ್ಕಾರಿ ಆಸ್ತಿಗಳನ್ನು ನಾಶ ಮಾಡಿರ್ಬೋದು. ಇದು ಎಲ್ಲದು ದಾಖಲೀಕರಣ ಇದೆ. ಇದು ಬಲ್ಲ ಮೂಲಗಳಿಂದ ಬಂದಿರತಕ್ಕಂಥ, ಮಾಧ್ಯಮಗಳು ಕಳಿಸಿರ್ತಕ್ಕಂಥ ಹಾಗೂ ಎಲ್ಲ ಮೀಡಿಯಾಗಳಲ್ಲೂ ಇದರ ಪ್ರಚಾರ ಪ್ರಚಲಿತದಲ್ಲಿದೆ. ನಾವು ಇದರ ಬಗ್ಗೆ ಏನೂ ಮಾತಾಡಲ್ಲ ಅಂದರೆ ಇದು ಎಲ್ಲಿಯವರೆಗೆ ಸಹಿಸ್ಕೊಳ್ಬೋದು?
ಈ ದೇಶದಲ್ಲಿ ನಾವು ಸೌಹಾರ್ದತೆಯಿಂದ ನಾವೆಲ್ಲರೂ ಬಾಳ್ತಾ ಇದ್ದೀವಿ. ಇಲ್ಲಿನ ಅಲ್ಪಸಂಖ್ಯಾತರಿಗೆ ನಾವು ಕೊಟ್ಟಷ್ಟು ಫ್ರೀಡಮ್ಮು ಪ್ರಪಂಚದ ಯಾವ ದೇಶನೂ ಕೊಟ್ಟಿಲ್ಲ. ಆದರೂ ಎಲ್ಲೋ ಕೆಲವೊಂದು ಶಕ್ತಿಗಳು ದೇಶವನ್ನು ವಿಚ್ಛಿದ್ರವಾಗಿ ಒಡಿಬೇಕು ಅನ್ನೋ ಮನಸ್ಥಿತಿಯಿಂದ ದೇಶವನ್ನು ಅರಾಜಕತೆಯಲ್ಲಿ ಸೃಷ್ಟಿ ಮಾಡುವಂಥ ಪ್ರಮೇಯ ಬರ್ಬೋದು. ಈ ಎಲ್ಲದಕ್ಕೆ ನಾವು ಹಿಂದೂಗಳು ಜಾಗೃತಿ ಆಗಬೇಕು. ಪ್ರತಿಯೊಬ್ಬ ಹಿಂದೂ ನಾಗರಿಕರು ಈ ದೌರ್ಜನ್ಯಗಳ ಬಗ್ಗೆ ಪ್ರತಿಭಟಿಸಬೇಕು ಅಂತ ನಾವು ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ. ಹಿಂದೂ ನಾಗರಿಕರಿಗೆ ಜಾಗರೂಕರಾಗಬೇಕು ಅಂತ ಕರೆ ಕೊಡ್ತಾ ಇದ್ದೀವಿ. ಈ ವಿಚಾರ.
ಬಾಂಗ್ಲಾದಲ್ಲಿ ಹಿಂದೂಗಳ ರಕ್ಷಣೆಗಾಗಿ ಒತ್ತಾಯಿಸಿ ಏಕಕಾಲದಲ್ಲಿ ನಗರದ ಮೂರು ಕಡೆ ಬಸ್ ಸ್ಟ್ಯಾಂಡ್, ಶಿವಪ್ಪನಾಯಕ ವೃತ್ತ, ಗೋಪಿ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಶಾಂತ ರೀತಿಯಿಂದ ಪ್ರತಿಭಟನೆ ನಡೆಸಿದರು.
ಬಾಂಗ್ಲಾದೇಶದ ಹಿಂದೂಗಳಿಗೆ ರಕ್ಷಿಸಿ ರಕ್ಷಿಸಿ ಭಾರತ್ ಮಾತಾ ಕಿ ಜೈ ಜೈ ಮಾತಾ, ಜೈ ಜೈ ಮಾತಾ, ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್, ಹರ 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 ರಾಮ ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ. ಅರಲಿ ಅರಲಿ ಹರಿಹರಾಡಲಿ, ಸಾವಿರ ಸಾವಿರ ಕೇಸರಿ ಧ್ವಜಗಳು, ಸಾವಿರ ಸಾವಿರ ಭಗವದ್ ಧ್ವಜಗಳು, ಸಾವಿರ ಸಾವಿರ ಭಗವದ್ ಧ್ವಜಗಳು. ಕಣ್ಣು ಎದರಲಿ ಎದುರಿ ನಡುಗಲಿ. ಮಾತರಂ ವಂದೇ ಜೈ ಜೈ ಮಾತಾ, ಜೈ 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 ಶ್ರೀರಾಮ್, ಜೈ ಶ್ರೀರಾಮ್, ಹರ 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 ರಾಮ ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ.